ವಿರಾಟ್ ಕೊಹ್ಲಿ ಭಾರತ ಕ್ರಿಕೆಟ್ ಇತಿಹಾಸದ ಒಂದು ಅದ್ಭುತ ಸ್ಟೋರಿ. ಅಭಿಮಾನಿಗಳ ಪಾಲಿಗೆ ಕಿಂಗ್ ಕೊಹ್ಲಿ, ಭಾರತದ ಟೆಸ್ಟ್ನ ಅತ್ಯುತ್ತಮ ಕ್ಯಾಪ್ಟನ್. ಈ ವ್ಯಕ್ತಿ ಎಲ್ಲರ ನಿರೀಕ್ಷೆಯನ್ನು ಮೀರಿ ಇದ್ದಕ್ಕಿದ್ದ ಹಾಗೆ ಟೆಸ್ಟ್ ಕ್ರಿಕೆಟ್ನ ರಿಟೈರ್ಮೆಂಟ್ ನೀಡಿದಾಗ ಹಲವರ ಅಭಿಪ್ರಾಯ ಒಂದೇ ಆಗಿತ್ತು, ಇದು ಟೆಸ್ಟ್ ಕ್ರಿಕೆಟ್ನ ಬ್ಲ್ಯಾಕ್ ಡೇ ಎಂದು. ಇದು ಅಭಿಮಾನದ ಪರಾಕಾಷ್ಠೆ ಎನಿಸಬಹುದು. ಆದರೆ ಎಕನಾಮಿಕ್ ರೀಸನ್ಗಳಿಂದ ನೋಡುತ್ತಾ ಹೋದರೆ ಎಸ್, ಇದು ಟೆಸ್ಟ್ ಕ್ರಿಕೆಟ್ನ ಪಾಲಿಗೆ ನಿಜವಾದ ಬ್ಲ್ಯಾಕ್ ಡೇ. ಯಾಕೆ ಅನ್ನುತ್ತೀರಾ? ಅದರ ಸಂಪೂರ್ಣ ಚಿತ್ರ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ನೋಡುತ್ತಾ ಹೋಗೋಣ. Welcome to FinBiz Kannada, business ಮತ್ತು ಫೈನಾನ್ಸ್ ಇನ್ನು ಕನ್ನಡದಲ್ಲಿ. ಈ ರೀತಿಯ ಇಂಟ್ರೆಸ್ಟಿಂಗ್ ವಿಡಿಯೋಗಳನ್ನು ನೋಡಲು ನಮ್ಮ ಚಾನೆಲ್ ಅನ್ನು ದಯವಿಟ್ಟು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಮ್ಮಂತಹ ಹೊಸ ಚಾನೆಲ್ಗಳಿಗೆ ಇದು ಬಹಳ ಮುಖ್ಯ. ಸದ್ಯ ವಿರಾಟ್ ಕೊಹ್ಲಿ ಟೆಸ್ಟ್ ರಿಟೈರ್ಡ್ ನಂತರ ಟೆಸ್ಟ್ ಕ್ರಿಕೆಟ್ನ ಮೇಲೆ ಎಕನಾಮಿಕ್ ಹೊಡೆತಗಳು ಬೀಳುವ ಲೆಕ್ಕಾಚಾರವಿದೆ. ಒಂದು ಕಡೆ IPL ಸೇರಿದಂತೆ ನಡೆಯುತ್ತಿರುವ T20 league, ಅದರ ಜೊತೆ ಇಂಟರ್ನ್ಯಾಷನಲ್ T20 ಮತ್ತು ಒನ್ ಡೇ ಕ್ರಿಕೆಟ್, ಇವೆಲ್ಲದರ ಅಬ್ಬರದಿಂದ ಇಂದು ಟೆಸ್ಟ್ ಕ್ರಿಕೆಟ್ ಕಷ್ಟದ ದಿನಗಳನ್ನು ನೋಡುತ್ತಿದೆ. ಫಾಸ್ಟ್ ಮೂವಿಂಗ್ ವರ್ಲ್ಡ್ನಲ್ಲಿ 5 ದಿನ ಕುಳಿತು ಟೆಸ್ಟ್ ಕ್ರಿಕೆಟ್ ನೋಡಲು ಯಾರಿಗೂ ಟೈಮ್ ಮತ್ತು ಪುರುಸೊತ್ತಿಲ್ಲ. ಅದರ ಜೊತೆ ಸಾಮಾನ್ಯವಾಗಿ ಟೆಸ್ಟ್ ಕ್ರಿಕೆಟ್ ಹೆಚ್ಚಿನ ಅಬ್ಬರವಿಲ್ಲದೆ ಪಕ್ಕಾ ಕ್ರಿಕೆಟಿಂಗ್ ಸ್ಕಿಲ್ ಮೇಲೆ ನಡೆಯುವುದರಿಂದ ಎಂಟರ್ಟೈನ್ಮೆಂಟ್ಗೆ ಎಂದು ಕ್ರಿಕೆಟ್ ನೋಡುವ ಬಹಳ ಮಂದಿಗೆ ಟೆಸ್ಟ್ ಕ್ರಿಕೆಟ್ ಇಷ್ಟವಾಗುವುದಿಲ್ಲ. ಆದರೆ ಇದಕ್ಕೆ ಕೊಹ್ಲಿ ಮಾತ್ರ ಅಪವಾದ. ಅವರು ಪಕ್ಕಾ ಶೋಮ್ಯಾನ್. 5 ದಿನವೂ ಒಂದು ಸ್ವಲ್ಪವೂ ಎನರ್ಜಿ ಕಡಿಮೆಯಾಗದ ಹಾಗೆ ಅಗ್ರೆಷನ್ ಮತ್ತು ಫುಲ್ ಎಂಟರ್ಟೈನ್ಮೆಂಟ್ ನೀಡುತ್ತಿದ್ದ ಆಟಗಾರ. ಅದು ಎದುರಾಳಿ ತಂಡವನ್ನು ಕೆಣಕುವುದೇ ಇರಲಿ, ತನ್ನ ತಂಡವನ್ನು ಡಿಫೆಂಡ್ ಮಾಡುವುದೇ ಇರಲಿ, ಅಥವಾ ಬೇರೆ ಬೌಲರ್ಗಳು ವಿಕೆಟ್ ತೆಗೆದಾಗ ಸೆಲೆಬ್ರೇಷನ್ ಮಾಡುತ್ತಿದ್ದ ರೀತಿಯೇ ಇರಲಿ, ಕೊಹ್ಲಿ ಮಾತ್ರ 100% ಶೋಮ್ಯಾನ್ ಆಗಿದ್ದರು. ಇದನ್ನು ಹೊರತುಪಡಿಸಿ ನೋಡೋದಾದರೆ ಕೇವಲ ಇಂಗ್ಲೆಂಡ್ ಮತ್ತು ಆಸ್ಟ್ರೇಲಿಯಾ ನಡುವೆ ನಡೆಯುವ ಆಶಸ್ ಸೀರೀಸ್, ಭಾರತ ಮತ್ತು ಆಸ್ಟ್ರೇಲಿಯಾ ನಡುವೆ ನಡೆಯುವ ಬಾರ್ಡರ್ ಗವಾಸ್ಕರ್ ಸೀರೀಸ್ ಹೊರತುಪಡಿಸಿ ಬಹುತೇಕ ಟೆಸ್ಟ್ ಕ್ರಿಕೆಟ್ ನೋಡಲು ಇಂದು ಜನರಿಲ್ಲದೆ ಖಾಲಿ ಗ್ರೌಂಡ್ನಲ್ಲಿ ಆಡಬೇಕಾದ ಪರಿಸ್ಥಿತಿ ಇದೆ. ಹೀಗಿರುವಾಗ ಟೆಸ್ಟ್ ಕ್ರಿಕೆಟ್ಗೆ ವಿರಾಟ್ ಕೊಹ್ಲಿ ರಿಟೈರ್ಮೆಂಟ್ ಮತ್ತಷ್ಟು ಹೊಡೆತವನ್ನು ನೀಡಲಿದೆ. ಇನ್ನು ಸದ್ಯ ನೋಡೋದಾದ್ರೆ ಟೆಸ್ಟ್ ಕ್ರಿಕೆಟ್ನಲ್ಲಿ ಇಂಗ್ಲೆಂಡ್, ಆಸ್ಟ್ರೇಲಿಯಾ, ಇಂಡಿಯಾ, ನ್ಯೂಜಿಲೆಂಡ್ ಮತ್ತು ಸೌತ್ ಆಫ್ರಿಕಾಗಳು ಮಾತ್ರ ಸ್ವಲ್ಪ ಉತ್ತಮ ತಂಡವನ್ನು ಹೊಂದಿದೆ ಮತ್ತು ಕಾಂಪಿಟೇಷನ್ ಕ್ರಿಕೆಟ್ ಅನ್ನು ನೀಡುತ್ತಿದೆ. ಆದರೆ ಎಕನಾಮಿಕ್ ದೃಷ್ಟಿಕೋನದಿಂದ ನೋಡೋದಾದರೆ ಇಲ್ಲಿ ಇಂಡಿಯಾನೇ ದೊಡ್ಡ ಶಕ್ತಿ. ಒಂದು ಟೆಸ್ಟ್ ಪಂದ್ಯ ಪ್ರಮುಖವಾಗಿ ಸ್ಟೇಡಿಯಂ ಟಿಕೆಟ್, ಟಿವಿ ಮತ್ತು ಆನ್ಲೈನ್ ಸ್ಟ್ರೀಮಿಂಗ್, ಜೆರ್ಸಿ ಮತ್ತು ಆಟಗಾರರ ಸ್ಪಾನ್ಸರ್ಶಿಪ್ನಿಂದ ಹೆಚ್ಚಿನ ರೆವೆನ್ಯೂ ಅನ್ನು ಪಡೆಯುತ್ತದೆ. ಇತ್ತೀಚೆಗೆ ನೀವು ಗಮನಿಸಿದ ಹಾಗೆ ದೆಹಲಿಯಲ್ಲಿ ನಡೆದ ರಣಜಿ ಪಂದ್ಯಕ್ಕೆ ವಿರಾಟ್ ಕೊಹ್ಲಿಯನ್ನು ನೋಡಲೆಂದೇ ಸ್ಟೇಡಿಯಂ ಹೆಚ್ಚು ಕಡಿಮೆ ಭರ್ತಿಯಾಗಿತ್ತು. ಆ ಮಟ್ಟಿಗಿನ ಕ್ರೇಜ್ ಅನ್ನು ವಿರಾಟ್ ಕೊಹ್ಲಿ ಹೊಂದಿದ್ದಾರೆ. ಇದಲ್ಲದೆ ಭಾರತ ತಂಡದ ಕ್ಯಾಪ್ಟನ್ ಅಲ್ಲದಿದ್ದರೂ ಆಸ್ಟ್ರೇಲಿಯಾ ಪ್ರವಾಸ ಹೋದಾಗ ಆಸ್ಟ್ರೇಲಿಯಾದ ನ್ಯೂಸ್ ಪೇಪರ್ನಿಂದ ಹಿಡಿದು ಮೀಡಿಯಾದವರೆಗೆ ಹೈಲೈಟ್ ಆಗಿದ್ದು ಇದೇ ಕಿಂಗ್ ಕೊಹ್ಲಿ. ಎಷ್ಟೋ ಜನ ಆಸ್ಟ್ರೇಲಿಯನ್ನರು ಕೂಡ ಕೊಹ್ಲಿಯನ್ನು ನೋಡಲೆಂದೇ ಕ್ರಿಕೆಟ್ ಮ್ಯಾಚ್ ಅಷ್ಟೇ ಅಲ್ಲದೆ ಭಾರತದ ಪ್ರಾಕ್ಟೀಸ್ ಸೆಷನ್ಗೂ ಜನ ಬರುತ್ತಿದ್ದರು.
ಹಾಗಿರುವಾಗ ವಿರಾಟ್ ಕೊಹ್ಲಿ ರಿಟೈರ್ಡ್ ಆದ ನಂತರ ಕನಿಷ್ಠ ಪಕ್ಷ 15ರಿಂದ 20% ರಷ್ಟು ಜನ ಕಡಿಮೆಯಾಗುವ ಲೆಕ್ಕಾಚಾರವಿದೆ. ಹೀಗೆ 15% ಜನ ಕಡಿಮೆಯಾದರೆ ಟಿಕೆಟ್ನ ಬೆಲೆ ಅರ್ಧಕ್ಕೆ ಇಳಿಯುತ್ತದೆ. ಅಂದರೆ ಒಂದು ಪಂದ್ಯದ ಡಿಮ್ಯಾಂಡ್ನ ಮೇಲೆ ಇಲ್ಲಿ ಟಿಕೆಟ್ ದರಗಳು ಲೆಕ್ಕಾಚಾರವಾಗುತ್ತದೆ. ಸ್ಟೇಡಿಯಂ ಫುಲ್ ಮಾಡಬೇಕು ಎಂಬ ಕಾರಣಕ್ಕೆ ಎಷ್ಟೋ ಬಾರಿ ಡಿಮ್ಯಾಂಡ್ ಕಡಿಮೆಯಾದಾಗ ಟಿಕೆಟ್ಗಳನ್ನು ಅತ್ಯಂತ ಕಡಿಮೆ ದರಕ್ಕೆ ಮಾರಿದ ಉದಾಹರಣೆಗಳಿವೆ. ಇನ್ನು ಇದಕ್ಕೆ ಸ್ಪಷ್ಟ ಉದಾಹರಣೆಯೇ ಪಾಕಿಸ್ತಾನದಲ್ಲಿ ನಡೆದ ಚಾಂಪಿಯನ್ಸ್ ಟ್ರೋಫಿ. ಪಾಕಿಸ್ತಾನದಲ್ಲಿ ನಡೆದ ಈ ಬಾರಿಯ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಪಾಕಿಸ್ತಾನ ಹೊರತುಪಡಿಸಿ ಉಳಿದ ಹಲವಾರು ಪಂದ್ಯಗಳಿಗೆ ಉಚಿತ ಪ್ರವೇಶವನ್ನು ನೀಡಲಾಗಿತ್ತು. ಯಾಕೆಂದರೆ ಪಂದ್ಯವನ್ನು ನೋಡಲು ಜನ ದುಡ್ಡು ಕೊಟ್ಟು ಬರುವ ಸ್ಥಿತಿಯಲ್ಲಿ ಇರಲಿಲ್ಲ. ಇದು ಒನ್ ಡೇ ಮ್ಯಾಚ್ನ ಸ್ಥಿತಿಯಾದರೆ ಇನ್ನು ಟೆಸ್ಟ್ನ ಪರಿಸ್ಥಿತಿಯಂತೂ ಮತ್ತಷ್ಟು ಗಂಭೀರವಾಗಿದೆ. ಆದ್ದರಿಂದ ಸದ್ಯ ಭಾರತದ ಕ್ರಿಕೆಟ್ ಬೋರ್ಡ್ ಬಿಸಿಸಿಐಗೆ ಸುಮಾರು 100 ಕೋಟಿವರೆಗಿನ ನಷ್ಟವಾಗಲಿದೆ ಎಂದು ಲೆಕ್ಕಾಚಾರವನ್ನು ಹಾಕಲಾಗುತ್ತಿದೆ. ಇನ್ನು ಒಟ್ಟಾರೆ ಟೆಸ್ಟ್ ಕ್ರಿಕೆಟ್ನ ದೃಷ್ಟಿಕೋನದಲ್ಲಿ ನೋಡೋದಾದರೆ ಸುಮಾರು 200 ಕೋಟಿವರೆಗಿನ ನಷ್ಟವಾಗಲಿದೆ. ಇನ್ನು ಎರಡನೆಯದು ಸ್ಟ್ರೀಮಿಂಗ್ ರೆವೆನ್ಯೂ, ಅಂದರೆ ಟಿವಿ, ರೇಡಿಯೋ ಅಥವಾ ಡಿಜಿಟಲ್ OTT revenue. ಇಲ್ಲಿ ಪ್ರಮುಖವಾಗಿ ಎರಡು ರೀತಿಯ ರೆವೆನ್ಯೂಗಳಿವೆ. ಒಂದು ಅಡ್ವರ್ಟೈಸ್ಮೆಂಟ್ ರೆವೆನ್ಯೂ, ಮತ್ತೊಂದು ಸಬ್ಸ್ಕ್ರಿಪ್ಷನ್ ರೆವೆನ್ಯೂ. ಟೆಸ್ಟ್ ಕ್ರಿಕೆಟ್ನಿಂದ ಹೆಚ್ಚಿನ ಸಬ್ಸ್ಕ್ರಿಪ್ಷನ್ ಅಂತೂ ಸಿಗುವುದಿಲ್ಲ. ಆದ್ದರಿಂದ ಮುಖ್ಯವಾಗಿ ಅಡ್ವರ್ಟೈಸ್ ರೆವೆನ್ಯೂ ಮೇಲೆ ಬಹಳ ಡಿಪೆಂಡ್ ಆಗಿರುತ್ತದೆ. ಕೊಹ್ಲಿಯಂಥ ಶೋಮ್ಯಾನ್ ಇಲ್ಲದಿದ್ದಾಗ ಕ್ರಿಕೆಟ್ನ ಆಸಕ್ತರು ಹೊರತುಪಡಿಸಿ ಉಳಿದ ವೀವರ್ಸ್ಗಳು ಬಹಳ ಕಡಿಮೆಯಾಗುತ್ತದೆ. ಆಗ ಅಡ್ವರ್ಟೈಸ್ ನೀಡಲು ಕಂಪನಿಗಳು ಹಿಂದೆ ಮುಂದೆ ನೋಡುತ್ತವೆ. ಇದಕ್ಕೆ ಸ್ಪಷ್ಟ ಉದಾಹರಣೆ ಎಂದರೆ ಈ ಹಿಂದೆ ಸಚಿನ್ ತೆಂಡೂಲ್ಕರ್ ರಿಟೈರ್ಡ್ ಆದಾಗ ಸುಮಾರು 15ರಿಂದ 25%ನ ವೀವರ್ಸ್ ಡ್ರಾಪ್ ರೇಟ್ ಇತ್ತು. ಇದರಿಂದ ಅಡ್ವರ್ಟೈಸಿಂಗ್ ಶುಲ್ಕವೂ ಕೂಡ ಸುಮಾರು 25ರಿಂದ 50%ನವರೆಗೆ ಕಡಿಮೆಯಾಗಿತ್ತು. ಈಗಲೂ ಅದೇ ಲೆಕ್ಕಾಚಾರವನ್ನು ಹಾಕಲಾಗುತ್ತಿದೆ. ಭಾರತದ ಸ್ಟ್ರೀಮಿಂಗ್ ರೆವೆನ್ಯೂ ಲೆಕ್ಕಾಚಾರವನ್ನು ನೋಡೋದಾದರೆ 125 ಕೋಟಿ ನಷ್ಟವಾಗಲಿದ್ದು, ಇನ್ನು ಸಂಪೂರ್ಣ ವಿಶ್ವದ ಲೆಕ್ಕಾಚಾರವನ್ನು ಹಾಕಿದರೆ ಸುಮಾರು 400 ಕೋಟಿವರೆಗಿನ ನಷ್ಟವನ್ನು ಅಂದಾಜು ಮಾಡಲಾಗುತ್ತಿದೆ. ವಿರಾಟ್ ಕೊಹ್ಲಿಗೆ ಭಾರತ ಅಷ್ಟೇ ಅಲ್ಲದೆ ಬೇರೆ ಕ್ರಿಕೆಟ್ ದೇಶಗಳಾದ ಸೌತ್ ಆಫ್ರಿಕಾ, ಆಸ್ಟ್ರೇಲಿಯಾ ಮತ್ತು ಇಂಗ್ಲೆಂಡ್ನಲ್ಲೂ ಕೂಡ ಹೆಚ್ಚಿನ ಸಂಖ್ಯೆಯ ಅಭಿಮಾನಿಗಳಿದ್ದರು. ಇದಲ್ಲದೆ ಕ್ರಿಕೆಟ್ ಲೋಕದ ಶಿಶುಗಳಾಗಿರುವ ಅಮೆರಿಕ ಸೇರಿದಂತೆ ಜಗತ್ತಿನಾದ್ಯಂತ ವಿರಾಟ್ ಕೊಹ್ಲಿಗೆ ಅಭಿಮಾನಿಗಳಿದ್ದರು. ಇದು ಹೇಗೆ ಎಂದರೆ, ಭಾರತದಲ್ಲಿ ಫುಟ್ಬಾಲ್ ಹೇಗಿರುತ್ತದೆ ಎಂದು ಗೊತ್ತಿಲ್ಲದವರಿಗೂ ಕೂಡ ಹೇಗೆ ರೊನಾಲ್ಡೋ ಮತ್ತು ಮೆಸ್ಸಿ ಬಗ್ಗೆ ಮಾಹಿತಿಗಳಿದೆಯೋ ಹಾಗೆ ಕ್ರಿಕೆಟ್ ಗೊತ್ತಿಲ್ಲದ ಅದೆಷ್ಟೋ ಜನರಿಗೆ ವಿರಾಟ್ ಕೊಹ್ಲಿ ಬಗ್ಗೆ ಗೊತ್ತು. ಇನ್ನು ಇಂಟರ್ನ್ಯಾಷನಲ್ ಒಲಿಂಪಿಕ್ ಕಮಿಟಿ ಕ್ರಿಕೆಟ್ ಅನ್ನು 2028ರ ಲಾಸ್ ಏಂಜಲೀಸ್ ಒಲಿಂಪಿಕ್ಕಿಗೆ ಸೇರಿಸಲು ವಿರಾಟ್ ಕೊಹ್ಲಿಯ ಜನಪ್ರಿಯತೆಯೇ ಕಾರಣವಾಯಿತು ಎಂದು ಹೇಳಿದ್ದನ್ನು ಇಲ್ಲಿ ಸ್ಮರಿಸಬಹುದು. ಇನ್ನು ಮೂರನೆಯ ಪ್ರಮುಖ ರೆವಿನ್ಯೂ ಸ್ಟ್ರೀಮ್ ಪರ್ಸನಲ್ ಬ್ರ್ಯಾಂಡಿಂಗ್ ಮತ್ತು ಜರ್ಸಿ ಸ್ಪಾನ್ಸರ್ಶಿಪ್ಗಳು.
ಇಲ್ಲಿ ಪ್ರಮುಖವಾಗಿ ವಿರಾಟ್ ಕೊಹ್ಲಿಯಂಥ ಪ್ಲೇಯರ್ಗೆ ಜಗತ್ತಿನ ಹಲವು ರಾಷ್ಟ್ರಗಳಲ್ಲಿ ರೀಚ್ ಇದ್ದರಿಂದ ಹಲವಾರು ಬ್ರ್ಯಾಂಡ್ಗಳು ಸ್ಪಾನ್ಸರ್ಶಿಪ್ಗೆ ಮುಂದೆ ಬರುತ್ತಿದ್ದವು. ಆದರೆ ಮುಂದಿನ ದಿನಗಳಲ್ಲಿ ಈ ರೀತಿಯ ಆಟಗಾರರ ಕೊರತೆಯಿಂದ ಸ್ಪಾನ್ಸರ್ಶಿಪ್ ರೆವಿನ್ಯೂ ಕೂಡ ವಿಪರೀತ ಮಟ್ಟದಲ್ಲಿ ಕಡಿಮೆಯಾಗಲಿದೆ. ಅಲ್ಲಿಗೆ ಒಟ್ಟಾರೆ ವಿರಾಟ್ ಕೊಹ್ಲಿಯ ಟೆಸ್ಟ್ ರಿಟೈರ್ಮೆಂಟ್ ಏನಿಲ್ಲವೆಂದರೂ ಸರಿಸುಮಾರು 500ರಿಂದ 600 ಕೋಟಿ ನಷ್ಟವನ್ನು ಟೆಸ್ಟ್ ಕ್ರಿಕೆಟ್ಗೆ ನೀಡಲಿದೆ. ಈಗಾಗಲೇ ಕಷ್ಟದ ದಿನಗಳನ್ನು ಎದುರಿಸುತ್ತಿರುವ ಟೆಸ್ಟ್ ಕ್ರಿಕೆಟ್ಗೆ ಮುಂದಿನ ದಿನಗಳಲ್ಲಿ ಈ ಸ್ಥಾನವನ್ನು ಯಾರು ತುಂಬಿಕೊಡುತ್ತಾರೆ ಎಂಬುದೇ ದೊಡ್ಡ ಪ್ರಶ್ನೆ. ಇದರೊಂದಿಗೆ ಈ ಚಿಕ್ಕ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ ಮತ್ತು ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಜೈ ಹಿಂದ್, ಜೈ ಕರ್ನಾಟಕ.